16 years ಇಂದ ನಾವು ಈ ನಾಯಿ ಅಂತ ಸಾಕೊಂಡು ಬರ್ತಾ ಇದೀವಿ. rescue ಅನ್ನೋದು ಒಂದು 13 ಇಯರ್ಸ್ ಇಂದ rescue ಮಾಡೋದಾಗ್ಲಿ, ನಾಯಿಗೆ ಊಟ ಹಾಕೋದಾಗ್ಲಿ, ಹಾರ್ಡ್ಲಿ ಇವತ್ತು ಡೈಲಿ ಒಂದು 800+ ನಾಯಿಗೆ ಊಟ ಹಾಕ್ತೀವಿ ಸರ್ ಡೈಲಿ ನಾವು.
800+
ಅಂದ್ರೆ Stray dogs
Daily?
stray dogs.
Daily?
Daily ಊಟ ಹಾಕ್ತೀವಿ ಸರ್. ಸರ್ ಈಗ ಒಬ್ಬರಿಗೆ ನಾಯಿ ಇಷ್ಟ ಇಲ್ಲ ಅಂತ ಅಂತಾರೆ, ಆಬ್ವಿಯಸ್ಲಿ ಹೌದು ಇಷ್ಟ ಇರಲ್ಲ. ಬಟ್ ಅವ್ರು ಒಂದು ದಿನ ಒಂದು ನಾಯಿ ತಗೊಂಡೋಗಿ ಒಂದೆರಡು ದಿನ ಇಟ್ಕೊಳ್ಳಿ ಸರ್, ಅವರೇ ಅಡಿಕ್ಟ್ ಆಗಿ ಹೋಗ್ತಾರೆ ಸರ್.
Hmm hmm hmm
ಕಾಲ್ಸ್ ಟೈಮಿಂಗ್ಸ್ ಅಂತೇನಿಲ್ಲ ಸರ್, ನಮ್ದು 24/7 ಆನಲ್ಲೇ ಇರುತ್ತೆ.
hmm hmm
ಮಿಡ್ ನೈಟಲ್ಲೂ ಬಂದಿದೆ, ಮಿಡ್ ನೈಟಲ್ಲೂ ಹೋಗಿ rescue ಮಾಡಿದ್ದೀವಿ. ಆಮೇಲೆ ಟೈಮ್ ಅಂತಾನೆ ಇಲ್ಲ ಸರ್, ಟೈಮ್ ಅಂತಾನೆ ಇಲ್ಲ.
hmm
ಡೈಲಿ ಹಾರ್ಡ್ಲಿ ಒಂದು 30 ಕಾಲ್ಸ್ ಆದ್ರೂ ಬಂದೇ ಬರುತ್ತೆ. ಇಲ್ಲ ಅಕ್ಕಪಕ್ಕ ಅಂತಲ್ಲ, ದೂರ ದೂರದಿಂದನೂ ಬಂದಿದೆ. ರಾಮನಗರಿಂದ ಕಾಲ್ ಮಾಡಿದ್ದಾರೆ, ಈ ತರ ಹಿಂಗೆ ನಾಯಿನೆಲ್ಲ ತುಂಬಾ ಇಲ್ಲಿ ಹೊಡಿತಾ ಇದಾರೆ ಅಂತ, ಆಮೇಲೆ ಸಾಯಿಸ್ತಾರಂತ, ಆ ತರ ಎಲ್ಲ ಕಾಲ್ಸ್ ಬಂದಿದೆ. ಹೋಗಿ rescue ಮಾಡಿದೀವಿ ಸರ್.
hmm
ತುಂಬಾ ದೂರ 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 ಎಲ್ಲ ಹೋಗಿ ಮಾಡಿದೀವಿ, ಊರಿಂದ ಊರಲ್ಲೆಲ್ಲ ಹೋಗಿ ಮಾಡಿದೀವಿ. ಎಷ್ಟೊಂದ್ ಕಡೆ ಸರ್ ನಾಯಿಗೆ ಊಟ ಹಾಕಕ್ ಬಿಡಲ್ಲ.
hmm
ಆಮೇಲೆ ಅಲ್ಲಿ ವೆಯ್ಟ್ ಮಾಡ್ತಾ ಇದೆ, ಅಲ್ಲಿ ನಾವು ಬರೋದಕ್ಕೂ ಮುಂಚೆ ನಾಯಿ ಏನಾನ ಇತ್ತು ಅಂದ್ರೆ ಕಲ್ಲಲ್ಲಿ ಹೊಡಿಯೋದು, ಬಿಸಿನೀರು ಹರ್ಚೋದು, ನೀರ್ ಚೆಲ್ಲೋದು, ಆಮೇಲೆ ಪಾಯ್ಸನ್ಗಳು ಹಾಕ್ತಿರೋದು.
ಹ್ಞೂ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋ. ಚಾರ್ಲಿ ಮೂವಿ ನೀವು ನೋಡಿರ್ತೀರಾ. ಸೊ ಈ ವಿಡಿಯೋಲಿ ನಾನು ನಿಮಗೆ ರಿಯಲ್ ಲೈಫ್ ಚಾರ್ಲಿಯ ಧರ್ಮನ ತೋರಿಸ್ತೀನಿ. So welcoming Hemanth sir. Sir, ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಜನರಿಗೆ.
Thank you sir. ಸರ್ ನನ್ನ ಹೆಸರು ಹೇಮಂತ್ ಅಂತ. ಬ್ಯಾಂಗ್ಳೂರಲ್ಲೇ, ಬೇಸಿಕಲಿ ಬ್ಯಾಂಗ್ಳೂರೇ ನಾವು. ಒಂದು 16 ಇಯರ್ಸಿಂದ ನಾವು ಈ ನಾಯಿ ಅಂತ ಸಾಕೊಂಡು ಬರ್ತಾ ಇದೀವಿ. rescue ಅನ್ನೋದು ಒಂದು 13 ಇಯರ್ಸಿಂದ rescue ಮಾಡೋದಾಗ್ಲಿ, ನಾಯಿಗೆ ಊಟ ಹಾಕೋದಾಗ್ಲಿ, ಹಾರ್ಡ್ಲಿ ಇವತ್ತು ಡೈಲಿ ಒಂದು 800+ ನಾಯಿಗೆ ಊಟ ಹಾಕ್ತೀವಿ ಸರ್ ಡೈಲಿ ನಾವು.
800+
ಅಂದರೆ Stray dogs
Daily?
stray dogs.
Daily?
Daily ಊಟ ಹಾಕ್ತೀವಿ ಸರ್.
Okay sir, ಅಂದರೆ ಬರೀ ನಾಯಾ ಸರ್, ಲೈಕ್ ಬೇರೆ ಯಾವುದಾದ್ರು ಪ್ರಾಣಿಗಳನ್ನ rescue ಮಾಡ್ತೀರಾ?
ಸರ್ ಎಲ್ಲ ಥರ ಮಾಡಿದ್ದೀವಿ ಸರ್. ನಾಯಿ, ಹಸು, ಬೆಕ್ಕು, ಆಮೇಲೆ ಈಗಲ್ಲು, ಸ್ನೇಕ್ಸು, ಆಮೇಲೆ ಕೋತಿ ಮಾಡಿದ್ದೀವಿ, ಆಮೇಲೆ ಗಿಣಿಗಳು, ಎಲ್ಲ ಥರ ಮಾಡಿದ್ದೀವಿ ಸರ್.
ಓ, ಓಕೆ. ಓ.
ಸರ್, ನಿಮಗೆ ಪ್ರಾಣಿಯ ಮೇಲೆ ಒಲವು ಯಾವಾಗಿಂದ ಸ್ಟಾರ್ಟ್ ಆಯ್ತು?
ಸರ್ ಸ್ಕೂಲ್ ಟೈಮಿಂದನೂ ಮಾಡ್ತಾಯಿದ್ದೀವಿ ಸರ್. ಸ್ಕೂಲ್ ಟೈಮಿಂದನೂ ಈ ನಾಯಿ ಬೆಕ್ಕು ಅಂದರೆ ತುಂಬ ಇಷ್ಟ. ಸ್ಕೂಲ್ ಟೈಮಲ್ಲಿ <coughs> ಸಾರಿ, ಊಟ ತೊಗೊಂಡೋಗೋ ಟೈಮಲ್ಲಿ ಊಟ ಸ್ವಲ್ಪ ನಾಯಿ ಕೊಟ್ಟು ತಿಂತಾಯಿದ್ವಿ ಸರ್.
ಹಾ
ಆಗ್ಲಿಂದನೇ ಬರೋದು, ಹಿಂದೆ ಬರೋದು, ಒಂದು ಚಿಕ್ಕ ಮರಿ ಇತ್ತು, ಜೊತೆನಲ್ಲೇ ಬರ್ತಾಯಿತ್ತು ಅವಾಗ್ಲಿಂದನೂ, ಸ್ಕೂಲಿಂದ ಮನೆಯಿಂದ ಸ್ಕೂಲ್ವರೆಗೂ.
ಹಾ
ಅದಕ್ಕೆ ಹಂಗೆ ಊಟ ಹಾಕೊಂಡು ಅವಾಗ್ಲಿಂದನೂ ಸ್ಟಾರ್ಟ್ ಆಗೋಯ್ತು ಸರ್.
ಹ್ಮ್
ಸರ್, ನಿಮ್ಮ ರೆಸ್ಕ್ಯೂ ಟೀಮ್ ಹೆಸರೇನು sir?
ಅವಾಗ್ಲಿಂದ Ash animal rescue league ಅಂತ ಸರ್.
ಆ್ಯಶ್ ಅಂದ್ರೆ ಏನು ಸರ್? ಲೈಕ್
ಆಶ್ ಅಂದರೆ ಒಂದು ನಾಯಿ ಹೆಸರು ಸರ್ ಅದು. ಆಶ್ ಅಂತ ಒಂದು ರಾಟ್ ವೀಲರ್ ನಾಯಿ ಇತ್ತು.
ಹ್ಮ್
ಬಟ್ ಅದು ಯಾವ ಥರ ಅಂದರೆ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು ಸರ್. ನಮ್ಮ ಅಜ್ಜಿಗೇನು ಹುಷಾರಿರಲಿಲ್ಲ.
ಹ್ಮ್
ಆಗ ಹುಷಾರಿಲ್ದಿರೋವಾಗ ಅವ್ರಿಗೆ ಕಾರ್ಡಿಯೋ ಅರೆಸ್ಟ್ ಆಗಿತ್ತು.
ಓಕೆ.
ಓ
ಅವ್ರು ರಿಕವರ್ ಆದರು. ರಿಕವರ್ ಆಗಿ ಅವರು ಮನೆಗೆ ಬಂದ ಮೇಲೆ ಅವ್ರು ನೋಡಿಕೊಂಡು ಅವ್ರ ತೊಡೆ ಮೇಲೆ ಅದು ಜೀವ ಬಿಟ್ಬಿಡ್ತದು
ಹ್ಮ್ ಹ್ಮ್
ಹ್ಞೂ ಓಕೆ.
ರಾಟ್ ವೀಲರು. ಅದ್ರದ್ದು ಹೆಸರೇ
ಆ್ಯಶ್ ಅಂತ.
ಆಶ್.
ಆಶ್ ಅಂತ ಇದಕ್ಕಿಟ್ವಿ ಸರ್.
ಸೊ ಆ ಹೆಸರನ್ನ ನಿಮ್ಮ rescue ಟ್ರಸ್ಟ್ ಆಗಿ ಮಾಡ್ಕೊಂಡಿದ್ದೀರಾ.
ನಮ್ಮ rescue ಟೀಮ್ ಟ್ರಸ್ಟಾಗಿ ಮಾಡ್ಕೊಂಡ್ವಿ ಸರ್.
ಸರ್, ನಿಮಗೆ ಕಾಲ್ಸ್ ಯಾವ ಟೈಮಲ್ಲಿ ಬರುತ್ತೆ, ಯಾವ್ಯಾವ ಥರ ಸಿಚುವೇಶನ್ಸ್ದು ಕಾಲ್ಸ್ ಬರುತ್ತೆ, ಮತ್ತೆ what is the extreme levels?
Sir calls timings ಅಂತೇನಿಲ್ಲ ಸರ್, ನಮ್ಮದು 24/7 ಆನಲ್ಲೇ ಇರುತ್ತೆ.
Hmm hmm
ಮಿಡ್ ನೈಟಲ್ಲೂ ಬಂದಿದೆ, ಮಿಡ್ ನೈಟಲ್ಲೂ ಹೋಗಿ rescue ಮಾಡಿದ್ದೀವಿ. ಆಮೇಲೆ ಟೈಮ್ ಅಂತಲೇ ಇಲ್ಲ ಸರ್, ಟೈಮ್ ಅಂತಲೇ ಇಲ್ಲ.
hmm
ಡೈಲಿ ಹಾರ್ಡ್ಲಿ ಒಂದು 30 ಕಾಲ್ಸ್ ಆದರೂ ಬಂದೇ ಬರುತ್ತೆ. ಇಲ್ಲ ಅಕ್ಕಪಕ್ಕ ಅಂತಲ್ಲ, ದೂರ ದೂರದಿಂದನೂ ಬಂದಿದೆ. ರಾಮನಗರಿಂದ ಕಾಲ್ ಮಾಡಿದ್ದಾರೆ, ಈ ಥರ ಹಿಂಗೆ ಹಿಂಗೆ ನಾಯಿನೆಲ್ಲ ತುಂಬ ಇಲ್ಲಿ ಹೊಡಿತಾ ಇದ್ದಾರೆ ಅಂತ, ಆಮೇಲೆ ಸಾಯಿಸ್ತಾರಂತ, ಆ ಥರ ಎಲ್ಲ ಕಾಲ್ಸ್ ಬಂದಿದೆ. ಹೋಗಿ rescue ಮಾಡಿದ್ದೀವಿ ಸರ್.
hmm
ತುಂಬ ದೂರ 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 ಎಲ್ಲ ಹೋಗಿ ಮಾಡಿದ್ದೀವಿ, ಊರಿಂದ ಊರಲ್ಲೆಲ್ಲ ಹೋಗಿ ಮಾಡಿದ್ದೀವಿ.
hmm ಸರ್, ಈಗ ನೀವು ಹೇಳಿದ್ರಿ 800 ಪ್ರಾಣಿಗಳಿಗೆ ನಾನು ದಿನ
ಹಾಂ ಸರ್. ಊಟ
ಊಟ ಹಾಕ್ತೀನಿ ಅಂತ. So at the same time how is that possible? ಅಂದರೆ do you have a special team or ಅಥವಾ ಹೇಗೆ ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀರಾ ದೊಡ್ಡ ದೊಡ್ಡ ಮಟ್ಟದಲ್ಲಿ?
ಸರ್, ಟೀಮ್ ಅಂತ ಏನಿಲ್ಲ. ರೈಸ್ ಎಲ್ಲ ಮನೇಲೇ ಮಾಡ್ಕೊಡ್ತಾರೆ, ನಮ್ಮ ಅಮ್ಮ ಮಾಡ್ಕೊಡ್ತಾರೆ.
ಓಕೆ.
ಹ್ಮ್
ತೊಗೊಂಡೋಗಿ ಒಂದು 10 o'clock, 9:30, after 10 ಎಲ್ಲ ಮಲಗಿರ್ತಾರಲ್ಲ ಸರ್, ಆ ಟೈಮಲ್ಲೇ ಆಫ್ಟರ್ 10 ಮೇಲೆ ನಾವು ತೊಗೊಂಡು ಊಟ ಹಾಕೋದು.
ಹೌದು.
ಹ್ಮ್
ಹ್ಞೂ
ಇಬ್ಬರು ಬರ್ತಾರೆ ಹುಡುಗರು,
ಹ್ಮ್
ಹಾಂ
ಗಾಡಿಲೇ ತೊಗೊಂಡೋಗಿ ಹಾಕ್ತೀವಿ ಸರ್.
ಓಕೆ
ಓಕೆ ಸರ್, ಅಂದರೆ ನಿಮ್ಗೆ ಏನಾದರೂ ಫಂಡ್ ಆಗುತ್ತಾ ಸರ್ ನಿಮಗೆ?
ಫಂಡ್ ಅಂತಿಲ್ಲ ಸರ್, ಈ ಥರ ಇವಾಗ rescue ಮಾಡಿರ್ತೀವಲ್ಲ, rescue ಮಾಡಿರೋವ್ರ ಕಡೆಯಿಂದ ಏನಾದರೂ ಈ ಥರ ರೈಸ್ ಏನನ್ನ ಸ್ಪಾನ್ಸರ್ ಮಾಡ್ತಾರೆ ಸರ್.
ಹೌದು.
ಓಕೆ.
ಓ
ಚಿಕನ್ ಬಂದು ಇಲ್ಲಿ ಮಂಜುನಾಥ್ ನಗರಲ್ಲಿ ಸುಗುಣ ಚಿಕನ್ಸ್ ಅಂತಿದೆ,
ಹ್ಮ್
ಓ
ಅಲ್ಲಿ ಮಧುವಣ್ಣ ಅಂತ ಒಬ್ರಿದ್ದಾರೆ, ಅವ್ರು ಚಿಕನ್ ಕೊಡ್ತಾರೆ ಡೈಲಿ.
ಓಕೆ. Oh, it's nice.
ಅಂದರೆ ಒಂದು ಸ್ವಲ್ಪ ಚಿಕನ್ ಕೊಡ್ತಾರೆ, ಅದರಲ್ಲೇ ಇದು ಮಾಡ್ಕೊತೀವಿ ಸರ್.
ಓಕೆ.
ಅದರಿಂದ ಆಗುತ್ತೆ ಸರ್, ಒಂದು ಸ್ವಲ್ಪ ಆಗ್ತದೆ.
ಸರ್, ಇವಾಗ ಕೆಲವರೆಲ್ಲ ಈಗ ನನ್ನ ಬರ್ತಡೇ ಇದೆ, ಸೊ ನಾನು ಏನೋ ಒಂದು ಸ್ಪಾನ್ಸರ್ ಮಾಡಬೇಕು, ಆ ಥರ ಎಲ್ಲ ಮಾಡೋರ್ನ ನೀವು ಎಂಟರ್ಟೈನ್ ಮಾಡ್ತೀರಾ ಸರ್?
ಹಾಂ ಸರ್. ಸರ್, ಎಂಟರ್ಟೈನ್ ಅನ್ನೋದಕ್ಕಿಂತ ಒಂದು ಹೊಟ್ಟೆ ತುಂಬುತ್ತಲ್ಲ ಸರ್, ಒಂದು ಜೀವಕ್ಕೆ ಒಂದು ಊಟ ಕೊಡ್ತಾ ಇದಾರೆ ಅಂದರೆ ಆಬ್ವಿಯಸ್ಲಿ ತೊಗೊಂತೀವಿ ಸರ್ ಆ ಥರ.
ಹೌದು.
ಸರ್, ಪ್ರಾಣಿಗಳ ಬಗ್ಗೆ ನಿಮ್ಮ ಒಂದು ಥಾಟ್, ನೀವು ಸಾಕೊಂಡಿರೋ ನಾಯಿ ಆಗಲಿ ಬೆಕ್ಕಾಗ್ಲಿ, ಅದ್ರ ಬಗ್ಗೆ ನಿಮ್ಮ ಮನಸ್ಸಿನ ಮಾತು. ಯಾಕೆ ಜನರು ಫಾರ್ ಎಕ್ಸಾಂಪಲ್ ಈಗ ಚೇತನಿಗೆ ನಾಯಿ ಅಂದ್ರೆ ಇಷ್ಟ ಇಲ್ಲ, ಆರ್ ಸಮಥಿಂಗ್ ಯಾರಿಗೊಬ್ರಿಗೆ ಏನೋ ಒಂದು ಇಷ್ಟ ಇಲ್ಲ, ಬಟ್ ಜನರಿಗೆ ಅರ್ಧ ಅರ್ಥ ಆಗಬೇಕು, ಪ್ರಾಣಿಗಳು ನಾಯಿ ಅಥವಾ ಬೆಕ್ಕಾಗ್ಲಿ ಅದು ನಮ್ಮ ಥರ ಜೀವಿಗಳೇ.
ಹಾಂ ಸರ್.
ಸೊ ಅದನ್ನ ನಿಮ್ಮ ಪರ್ಸ್ಪೆಕ್ಟಿವ್ ಇಂದ, ನಿಮ್ಮ ಪರ್ಸ್ಪೆಕ್ಟಿವ್ ಬೇರೆ ಇರುತ್ತೆ, ಬೇರೆ ಪರ್ಸ್ಪೆಕ್ಟಿವ್ ಬೇರೆ ಇರುತ್ತೆ. ಸೊ ನಿಮ್ಮ ಪರ್ಸ್ಪೆಕ್ಟಿವ್ ಇಂದ.
ಸರ್, ಈಗ ಒಬ್ಬರಿಗೆ ನಾಯಿ ಇಷ್ಟ ಇಲ್ಲ ಅಂತ ಅಂತಾರೆ, ಆಬ್ವಿಯಸ್ಲಿ ಹೌದು, ಇಷ್ಟ ಇರಲ್ಲ. ಬಟ್ ಅವ್ರು ಒಂದು ದಿನ ಒಂದ್ ನಾಯಿ ತಗೊಂಡೋಗಿ ಒಂದೆರಡು ದಿನ ಇಟ್ಕೊಳ್ಳಿ ಸರ್, ಅವರೇ ಅಡಿಕ್ಟ್ ಆಗಿ ಹೋಗ್ತಾರೆ.
ಹ್ಮ್ ಹ್ಮ್
ಹೌದು.
ನಾಯಿಯ ಲವ್ ಕೇರ್ ಅನ್ನೋದು ನಮ್ಗಿಂತ ಅದು ಇನ್ಫಿನಿಟ್ ಅಷ್ಟು ಕೊಡುತ್ತೆ.
ಹೌದು.
ಹಾಂ, ಹೌದು.
ಅದು ಬಾಂಡಿಂಗ್ ಅದು ಆ ಇಮಿಡಿಯೇಟ್ ಆಗಿ ಕ್ರಿಯೇಟ್ ಆಗುತ್ತೆ ಸರ್. 2 ದಿನದಲ್ಲಿ ಯಾರಿಗಿಷ್ಟ ಇರಲ್ಲ ಅಂತಂತಾರೋ ಅವರೇ ಅಡಿಕ್ಟ್ ಆಗಿ ಹೋಗ್ತಾರೆ ನಾಯಿಗಳಿಗೆ. ಆ ಥರ ಆಟ ಆಡ್ಕೊಂಡು ಮಕ್ಳಕ್ಕಿಂತ ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿರ್ತಾರೆ ಸರ್ ಅವರು.
ಹಾಂ,
ಹ್ಮ್
ಏನಾದರೂ ಆದ್ರೆ ಇವಾಗ ಸರ್, ಇವಾಗ ನೋಡಿ ಎಷ್ಟೊಂದ್ ಕಡೆ ತಾಯಿ ಅಥವಾ ಪೇರೆಂಟ್ಸ್ಗೆ ಏನಾದರೂ ಆದ್ರೂ ಮಕ್ಕಳು ತಲೆ ಕೆಡಿಸ್ಕೊಳಲ್ಲ. ಬಟ್ ಒಂದು
ಹಾ
ನಾಯಿಗೆ ಏನಾದರೂ ಆಯಿತು ಇಲ್ಲ ಪ್ರಾಣಿಗೆ ಏನಾದರೂ ಆಯಿತು.
ನಾಯಿ ಅಂದ್ರೆ ಈ ನಾಯಿಗಳ ಮುಂದೆ ಯಾರನ್ನ ಹತ್ರ ಇವಾಗ ಸಾಕಿರೋರು ಊಟ ಹಾಕಿರೋರು ಹತ್ರ ಹೋಗಿ ಕಣ್ಣೂರ್ಸುತ್ತೆ, ಹಗ್ ಮಾಡ್ಕೊಳ್ಳುತ್ತೆ.
ಹಾಂ, ಹೌದು
ಹ್ಮ್
ಚಾರ್ಲಿ ಮೂವಿಲೇ ಇದೆಯಲ್ಲ ಸರ್,
ಹೌದು ಸರ್.
ಹೌದು ಹೌದು.
ಅದಾಗಿರೋದೇ ಅವ್ರು ತೋರ್ಸಿರೋದು, ಆ ಥರ ಇದೆ.
ಸೊ ಅದರಲ್ಲೂ ಹಾಗೆ ಇರೋದಲ್ಲ ಸರ್, ನಾಯಿ ಇಷ್ಟ ಇರಲ್ಲ ಅವ್ರಿಗೆ, ಕೊನೆಗೆ ಇಷ್ಟ ಆಗುತ್ತೆ.
ಹಾ ಹಾ ಹೌದೌದು. ಹಾ, ಅದು ಇದ್ರ ನೇಚರ್ ಹಂಗೆ ಸರ್, ಈ ನಾಯಿಗಳ ನೇಚರ್ ಹಂಗೆ.
ಹಾಂ, ಹೌದು.
ಲಾಯಲಿಟಿ ಅನ್ನೋದಕ್ಕೆ ಇದೆ ಇದು ಸರ್ ಎಕ್ಸಾಂಪಲ್.
ಹಾಂ ಸರ್. ಸರ್ ಹೌದು, ಇವಾಗ ನೀವು ಆನಿಮಲ್ಸ್ನೆಲ್ಲ ತಗೊಂಡು ಹೋಗ್ತೀರಾ, rescue ಮಾಡ್ತೀರಾ, rescue ಮಾಡಿ ಹಾಸ್ಪಿಟ್ಲಿಗೆಲ್ಲ ತಗೊಂಡು ಹೋಗ್ತೀರಾ. ಸೊ ನೀವು ಫೇಸ್ ಮಾಡಿರೋ ಡಿಫಿಕಲ್ಟ್ ಸಿಚುವೇಶನ್ ಅಂದರೆ ಯಾವುದು ಸರ್?
ಡಿಫಿಕಲ್ಟ್ ಸಿಚುಯೇಷನ್ ಅಂದ್ರೆ ಸರ್, ತೊಗೊಂಡೋಗ್ತೀವಿ, ಒಂದು ಸ್ವಲ್ಪ ಟೈಮ್ ವೇರಿಯಂಟ್ ಆದ್ರೂ ಇವಾಗ ಅವ್ರದ್ದು ಒಂದು ಟೈಮ್ ಇರುತ್ತೆ ಸರ್, ಡ್ಯೂಟಿ ಟೈಮಿಂಗ್ಸ್ ಅಂತ ಇರುತ್ತೆ, ಕ್ರಿಟಿಕಲ್ ಕಂಡೀಷನ್ ಇರುತ್ತೆ ತುಂಬ.
ಹೌದು ಹೌದು.
ಬಟ್ ಆ ಟೈಮ್ ಒಂದು 2 ಮಿನಿಟ್ಸ್ ಬೇಗ ಲೇಟಾಗಿ ತೊಗೊಂಡೋದ್ರು ಟ್ರೀಟ್ ಮಾಡಲ್ಲ.
ಓಕೆ. ಹಾ
ಹ್ಞೂ.
ಆ ಒಂದು 2 o'clock break time ಇರುತ್ತೆ, ಅವರು 1 o'clockಗೆ ಹೋಗ್ಬಿಟ್ಟಿರ್ತಾರೆ,
ಹ್ಮ್ ಹ್ಮ್
ಹಾಂ.
ಇರಲ್ಲ, ಡಾಕ್ಟ್ರುಗಳು ಇರಲ್ಲ.
ಓಕೆ.
ಇದ್ರೂ ಅವರು ಟ್ರೀಟ್ ಮಾಡಲ್ಲ, ಟೈಮ್ ಆಗಿದೆ ಅಂತಂತಾರೆ.
ಓಕೆ.
ಆಮೇಲೆ ಒಂದೊಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೋಗ್ತೀವಿ, ಬಟ್ ಅಲ್ಲಿ ಯಾವುದೂ ಫ್ರೀ ಇಲ್ಲ ಸರ್.
ಓ.
rescue ಮಾಡ್ತೀವಿ, ಇವಾಗ ಬೇಸಿಕ್ ಟ್ರೀಟ್ಮೆಂಟ್ ಆದರೂ ಆಗಲಿ ಅಂತ ಹೋಗ್ತೀವಿ, ಬಟ್ ಅಲ್ಲ ಆ ಟ್ರೀಟ್ಮೆಂಟು ಮಾಡಲ್ಲ ಸರ್. ನಾವು ಇದರಿಂದ ಅಂತ ಗೊತ್ತಾಗೋದ್ರೆ, rescue ಅವರು ಅಂತ ಗೊತ್ತಾಗೋದ್ರೆ ಅವ್ರೇನು ಮಾಡ್ತಾರೆ, ಯಾವ ಟ್ರೀಟ್ಮೆಂಟ್ ಬೇಕೋ ಅದನ್ನ ಮಾಡಲ್ಲ.
ಹಾಂ ಹಾಂ.
ಒಂದು ಬೇಸಿಕ್ ಒಂದು ಪೇನ್ ಕಿಲ್ಲರ್ ಕೊಟ್ಟು ಕಳಿಸ್ಬಿಡ್ತಾರೆ ಸರ್. ಆ ಥರ ತುಂಬ ಫೇಸ್ ಮಾಡಿದ್ದೀವಿ.
ಓ. ಓಕೆ.
ಆಮೇಲೆ ಎಷ್ಟೊಂದು ಕಡೆ ಇವಾಗ ತುಂಬ ಮೇಜರ್ ಇರುತ್ತೆ, ಹೋದ್ರೆ ಬಿಲ್ ತುಂಬಾನೇ ಇದು ಮಾಡ್ತಾರೆ ಸರ್, ಹೈ ಆಗ್ತಾರೆ ಬಿಲ್ ಜಾಸ್ತಿ ಬೀಳುತ್ತೆ.
ಅಂದ್ರೆ ತುಂಬಾ ಹೈ ಸರ್. ಈಗ ಹಸು ಆಗಿರ್ಲಿ ಕುರಿ ಆಗಿರ್ಲಿ ಅಂಥದ್ದೆಲ್ಲ ಪ್ರಾಣಿಗಳಿಗೆ ಲೈಕ್ ಅದು ಫ್ರೀ ಇರುತ್ತೆ ಅಂತ ಅಂತಾರೆ. ಹಸುಗಳನ್ನ ಲೈಕ್ ಫ್ರೀ.
ಹಸುಗಳಿಗೆ ಫ್ರೀಯಾಗಿ ಟ್ರೀಟ್ ಮಾಡ್ತಾರೆ ಸರ್.
ಹೌದು.
ಹ್ಮ್
ನನಗೆ ಒಬ್ರು ಗೌರ್ಮೆಂಟ್ ಡಾಕ್ಟರ್ ಈ ಥರ ಯಾಕೆ ನಾನು ಕೇಳಿದೆ ಸರ್, ಈ ಥರ ಸರ್ ಎಲ್ಲ ಫ್ರೀ ಅಂತ ಹೇಳ್ತೀರಾ ಮತ್ತು ಚಾರ್ಜ್ ಅಂತ ಹೇಳ್ತೀರಲ್ಲ ಸರ್ ಅಂತಂದರೆ, ಮೆಡಿಸನ್ ಇಲ್ಲ ಅಂತಾರೆ ಸರ್. ಮೆಡಿಸಿನ್ ಇಲ್ಲ, ಆಯಿತು ಮೆಡಿಸನ್ ಇಲ್ಲ, ಮೆಡಿಸನ್ ತೊಗೊಂಬನ್ನಿ ಅಂತಾರೆ. ಬಟ್ ಸರ್ ಗೌರ್ಮೆಂಟಲ್ಲಿ ನೀವು ಕೇಳ್ಬೋದಲ್ಲ ಸರ್ ಮೆಡಿಸನ್ಗೆ, ಈ ಥರ ಮೆಡಿಸನ್ ಸಪ್ಲೈ ಇಲ್ಲ ಅಂತಂದಾಗ ರಿಕ್ವೈರ್ಮೆಂಟ್ ಏನು ಮೆಡಿಸನ್ ಇದೆಯೋ ರಿಕ್ವೈರ್ಡು ಅದನ್ನು ಕೇಳಿದ್ರೆ ಇದು ಮಾಡ್ತಾರಲ್ಲ ಸರ್ ಅಂತ ಕೇಳಿದಾಗ ಅವ್ರು ಏನಂತಂದ್ರೆ ಅಂದರೆ ಅವರು ಫೋಕಸ್ ಮಾಡ್ತಾ ಇರೋದೇ ಹಸುಗೆ ಸರ್. ಅದಕ್ಕೆ ಎಲ್ಲ ಕಡೆನೂ ಪಶು ಚಿಕಿತ್ಸಾಲಯ
ಹ್ಮ್
ಪಶು, ಹೌದು ಸರ್.
ಆ ಥರ ಹಾಕಿರ್ತಾರೆ. ಹಸುಗೆ ಏನಕ್ಕೆ ಫ್ರೀ ಅಂತ ಅಂತಂದರೆ ಇದರಿಂದ ಹಸು ಹಾಲು ಕೊಡುತ್ತಲ್ಲ ಸರ್, ಅದು ಒನ್ ಆಫ್ the profit ಅಲ್ವ ಸರ್ ಗೌರ್ಮೆಂಟ್ಗೆ.
ಹೌದು.
ಅಂದ್ರೆ ಸರ್ ಹಸು ಹಾಲು ಅಂದ್ರೆ ಲೈಕ್ KMF
ಹಾಂ,
ಅದಕ್ಕೆಲ್ಲ ಗೌರ್ಮೆಂಟ್ ಹಾಲು ಪ್ರಾಡಕ್ಟ್.
ಗೌರ್ಮೆಂಟ್ ಅಲ್ವ ಸರ್ ಅದು? ಹಾಂ ಹೌದು,
ಹ್ಮ್
ಓಕೆ
ಗೌರ್ಮೆಂಟ್ ಅದು ಪ್ರಾಫಿಟೇಬಲ್ಲು, ಅದಕ್ಕೆ ಅವ್ರು ಅದಕ್ಕೆ ಸ್ವಲ್ಪ ಫೋಕಸ್ ಮಾಡ್ತಾರೆ ಸರ್, ಅದಕ್ಕೆ ಫ್ರೀ ಅಂತ ಇದು ಮಾಡಿದ್ದಾರೆ.
ಓಕೆ ಓಕೆ.
ಬಟ್ ಈ ನಾಯಿಗಳು ಸರ್, ಈಗ ಇವಾಗ ನೋಡಿ, ನಾಯಿಗೆ ಬರೀ ರೇಬಿಸ್ ಇಂಜೆಕ್ಷನ್ ಮಾತ್ರ ಫ್ರೀ ಕೊಟ್ಟಿದ್ದಾರೆ,
ಹಾಂ,
ಹ್ಮ್ ಹ್ಮ್ ಹ್ಮ್
ಬೇರೆ ಪಪ್ಪಿ ಡಿಪಿ ಈ ಬೇಸಿಕ್ ಇದೆಲ್ಲ ಕೊಟ್ಟಿಲ್ಲ.
ಓ ಡ್ಯೂ
ವ್ಯಾಕ್ಸಿನೇಷನ್ಸ್ ಎಲ್ಲ ಕೊಟ್ಟು.
ವ್ಯಾಕ್ಸಿನ್
ಟು ಅಂದ್ರೆ ನಾಯಿ ಕಚ್ಚಿದ್ರೆ ರೇಬಿಸ್ ಬರಬಾರ್ದು ಅಂತ, ರೇಬಿಸ್ ಬರಬಾರ್ದು ಅಂತ.
ಕಚ್ಚಿದ್ರೆ ಮನುಷ್ಯರಿಗೆ ರೇಬಿಸ್ ಬರಬಾರ್ದು ಅಂತ
ಹ್ಮ್
ಹೌದು
ಅದೊಂದಕ್ಕೆ ಮಾತ್ರ ಕೊಟ್ಟಿರೋದು.
ಹ್ಮ್
ಬಟ್ ಇವರು ರೇಬಿಸ್ ಒಂದು ಈ ಒಂದು ಇಂಜೆಕ್ಷನ್ ಕೊಡೋದು, ಪಪ್ಪಿ ಡಿಪಿ ಇದು ಬೇಸಿಕ್ ಎಲ್ಲ ಯಾವುದು ಕೊಡ್ತಲ್ಲ. ಅದು ಕೊಡದೇ ಇರೋ ಇದರಿಂದನೇ ನಾಯಿಗಳಿಗೆ CD canine distemper ಈ ಥರ ಡಿಸೀಸ್ಗಳೆಲ್ಲ ಬರ್ತಾ ಇರೋದು. ಒಂದು ಕೋರ್ಸ್ ಅಂತ ಇರುತ್ತೆ ಸರ್ ವ್ಯಾಕ್ಸಿನ್
ಓಕೆ.
ಹೌದು.
ಅಂದರೆ 3 ಸೆಟ್ಸ್ ಇದೆ, ಆ 3 ಸೆಟ್ಸ್ ಕೊಡ್ತಲ್ಲ, ಬರೀ ಫೈನಲ್ ಒಂದು ರೇಬಿಸ್ ಅಂತ ಕೊಡ್ತಾ ಇದ್ದಾರೆ.
ಹ್ಮ್
ಓಕೆ.
ಓಕೆ.
ರೇಬಿಸ್ ನಾಯಿ ಮನುಷ್ಯರು ಕಚ್ಚಿದ್ರೆ ಮನುಷ್ಯರಿಗೆ ಏನಾಗ್ಬಾರ್ದು ಅಂತ ಅದೊಂದು ಆ ಒಂದು ಇಂಟೆನ್ಷನಲ್ಲಿ ಕೊಡ್ತಾ ಇದ್ದಾರೆ ಹೊರತು, ಬಟ್ ಬೇರೆ ಯಾವ ಒಂದು ಇಂಟೆನ್ಷನಲ್ಲಿ ಮಾಡ್ತಾ ಇಲ್ಲ ಸರ್.
ಸೊ ಫರ್ದರ್ ಸರ್, ನಿಮಗೆ ನಿಮ್ಮ ಇನಿಷಿಯೇಟಿವ್ ನಾನು ಕಣ್ಣಾರೆ ನೋಡಿದ್ದೀನಿ.
ಹಾಂ ಸರ್.
ಸೊ ಎವ್ರಿ ಟೈಮ್ ನೀವು ಕೂಡ ನಮಗೆಲ್ಲ ಕಳಿಸ್ತೀರಾ, ಶೇರ್ ಮಾಡ್ತೀರಾ ನಿಮ್ಮ ಇನಿಷಿಯೇಟಿವ್ಸ್ನೆಲ್ಲ. ಸೊ ನಿಮ್ಮ ಇನಿಷಿಯೇಟಿವ್ ಆಗಲಿ, ನಿಮ್ಮ ಸೊಸೈಟಿಗೋಸ್ಕರ ಮಾಡ್ತಿರೋ ಕೆಲಸಕ್ಕೆ ಯಾವ್ಯಾವ ರೀತಿಯಲ್ಲಿ ಹರ್ಡಲ್ಸ್ ನೋಡ್ತಿದ್ದೀರಾ?
ಹಾಂ ಸರ್.
ಒಂದು ನೀವು ಹೇಳಿದ್ರಿ ಈಗ
ಮೆಡಿಸಿನ್ಸ್.
ಹಾಸ್ಪಿಟಲ್ಲು ಮೆಡಿಕೇಶನ್ ವಿಚಾರವಾಗಿ ಅಂತ.
ಹ್ಞೂ
ಸೊ ನೆಕ್ಸ್ಟ್ ಬೇರೆ ಇನ್ನು ಬೇರೆ ಬೇರೆ ಯಾವ ಯಾವ ಥರ ಪ್ರಾಬ್ಲಮ್ಸ್ ನೋಡ್ತಿದ್ದೀರಾ?
ಕ್ರುಯಾಲಿಟಿ ಆಗ ಸರ್, ಕ್ರುಯಾಲಿಟಿಗೆ
ಕ್ರುವಾಲಿಟಿ ಆಗಲಿ, ನೈಬರ್ಹುಡ್ ಡಿಸ್ಟರ್ಬೆನ್ಸ್ ಆದರೂ ಆಗಲಿ, ಜನರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಇಂಥ ಸೇವೆಗಳಿಗೆ?
ಹಾಂ
ಸೊ ಮತ್ತೆ ಬೇರೆ ಬೇರೆ ಯಾವ್ಯಾವ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀರಾ ಆಸ್ ಎ ರೆಸ್ಕ್ಯೂವರ್?
ಸರ್, ಒಂದು ನಾಯಿಗೆ ನೈಟ್ ಊಟ ಹಾಕಕ್ಕೆ ಹೋದಾಗ,
ಹ್ಮ್
ಊಟ ಹಾಕೋವಾಗ ಅವ್ರು ಏನಂತಾರೆ ಅಂದರೆ, ಯಾರು ಮನೆಯವ್ರು ಬಿಡಲ್ಲ ಸರ್, ಇಲ್ಲೇನಕ್ಕೆ ಊಟ ಹಾಕ್ತೀರಾ, ಇಲ್ಲೇನಕ್ಕೆ ಊಟ ಹಾಕ್ತೀರಾ ಅಂತ ಏನಕ್ಕೆ ಕೇಳ್ತಾರೆ ಅಂದರೆ ಸರ್, ಇವಾಗ ಒಂದು ಜಾಗದಲ್ಲಿ ನಾವು ಊಟ ಹಾಕ್ತೀವಿ,
ಹ್ಮ್
ಮತ್ತೆ ನಾಳೆ ಅದೇ ಜಾಗದಲ್ಲಿ ಬಂದು ನಾಯಿ ಕಾಯ್ತಾ ಇರುತ್ತೆ.
ಹೌದು
ಹೌದು.
ಆ ನೆಕ್ಸ್ಟ್ ಡೇ ಹಾಕಿದ್ಮೇಲೆ ಇನ್ನೊಂದು ನೆಕ್ಸ್ಟ್ ಡೇ ಅದೇ ಜಾಗದಲ್ಲಿ ಊಟ ಹಾಕಿದಾಗ ಇನ್ನೂ ಎರಡು ನಾಯಿ ಎಕ್ಸ್ಟ್ರಾ ಆ್ಯಡ್ ಆನ್ ಆಗಿರುತ್ತೆ. ಇದೆಲ್ಲ ಪಬ್ಲಿಕ್ ಅವ್ರಿಗೆ ಅಲ್ಲಿ ಅಕ್ಕಪಕ್ಕದವರು ಬಿಡಲ್ಲ ಸರ್.
ಹ್ಮ್
ಇಲ್ಲಿ ನಾಯಿ ಅದೇನಂದ್ರೆ ವೆಯ್ಟ್ ಮಾಡುತ್ತೆ, ಅಲ್ಲಿ ವೆಯ್ಟ್ ಮಾಡುತ್ತೆ, ಅದೊಂದು ಸ್ವಲ್ಪ ಬೊಗಳುತ್ತೆ, ಕೂಗುತ್ತೆ,
ಹೌದು
ಹ್ಮ್
ಅದೆಲ್ಲ ಅವ್ರಿಗೆ ಡಿಸ್ಟರ್ಬೆನ್ಸ್ ಅಂತಾರೆ, ಇರಿಟೇಷನ್ ಆಗುತ್ತೆ.
ಹ್ಮ್
ಹೌದು.
ಅದೇನು ಕೂಗ್ತಾ ಇದೆ ಅಂತ ಇವ್ರಿಗೆ ಗೊತ್ತಾಗ್ತಲ್ಲ ಸರ್.
ಹ್ಮ್
ಸರ್ ನೀವು ನೋಡಿರ್ತೀರಲ್ಲ ಸರ್, ಎಷ್ಟೊಂದು ಕಡೆ ಬೇಕ್ರಿ ಹತ್ರ ಎಲ್ಲ ಕಾಲ್ ಕೆರೆದು ಊಟ ಕೇಳುತ್ತೆ,
ಹ್ಮ್ ಹೌದು ಹೌದು.
ಹಾಂ ಹೌದು
ಕೊಟ್ಮೇಲೆ ಖುಷಿಯಾಗಿ ಒಂದು ಕೂಗುತ್ತೆ.
ಹ್ಮ್ ಹೌದು.
ಹೌದು
ಇದೇ ತರ ಒಂದು ಟೈಮ್ ಅಂತ ಇರುತ್ತೆ ಸರ್. ನಾವು ಟೈಮ್ ನಮ್ಮ ಟೈಮ್ ತಿಳ್ಕೊಬೇಕಂದ್ರೆ ವಾಚ್ ನೋಡ್ತೀವಿ.
ಹೌದು.
ಬಟ್ ಈ ನಾಯಿಗಳೆಲ್ಲ ಟೈಮ್ ಅವೆಲ್ಲ ಏನು ವಾಚ್ ಗೀಚ್ ಎಲ್ಲ ನೋಡಲ್ಲ.
ಹ್ಮ್
ಈ ಒಂದು ಟೈಮ್ಗೆ ಎಕ್ಸಾಕ್ಟಾಗಿ ಅಲ್ಲಿ ಇರುತ್ತೆ, ಒಂದು ಹಾಫ್ ಅನ್ ಅವರ್ ಬಿಫೋರೇ ವೆಯ್ಟ್ ಮಾಡ್ತಾ ಇರುತ್ತೆ.
ಹೌದು.
ಆ ಟೈಮ್ ಹತ್ತತ್ರ ಬಂದಾಗ ಏನು ಮಾಡುತ್ತೆ, ಕೂಕ್ಕೊಳ್ಳುತ್ತೆ.
ಹ್ಮ್
ಅಥವಾ ನಾವು ಬರ್ತಾ ಇದೀವೋ ಅದಕ್ಕೆ ಸ್ವಲ್ಪ <coughs> ಸ್ವಲ್ಪ ಗೊತ್ತಾದ್ರೂ ಕೂಕ್ಕೊಳ್ಳುತ್ತೆ.
ಹ್ಮ್
ಏನಕ್ಕೆ ಕೂಕ್ಕೊಳ್ಳುತ್ತೆ ಅಂದ್ರೆ ಊಟ ಸಿಗ್ತಾ ಇದೆ ಅಂತ ಖುಷಿ ಕೂಕ್ಕೊಳ್ಳುತ್ತೆ. ಆ ಜನರು ಏನು ಅನ್ಕೊಂತಿದಾರೆ, ಅವ್ರಿಗೆ ಡಿಸ್ಟರ್ಬ್ ಆಗ್ತಾ ಇದೆ ಅಂತ ಎಷ್ಟೊಂದ್ ಕಡೆ ಸರ್ ನಾಯಿಗೆ ಊಟ ಹಾಕಕ್ ಬಿಡಲ್ಲ.
ಹ್ಮ್
ಆಮೇಲೆ ಅಲ್ಲಿ ವೆಯ್ಟ್ ಮಾಡ್ತಾ ಇದೆ, ಅಲ್ಲಿ ನಾವು ಬರೋದಕ್ಕೂ ಮುಂಚೆ ನಾಯಿ ಏನಾನ ಇತ್ತು ಅಂದ್ರೆ ಕಲ್ಲಲ್ಲಿ ಹೊಡಿಯೋದು, ಬಿಸಿನೀರು ಹರ್ಚೋದು, ನೀರು ಚೆಲ್ಲೋದು, ಆಮೇಲೆ ಪಾಯ್ಸನ್ಗಳು ಹಾಕ್ತಾರದು, ಈ ತರ ತುಂಬಾ ತರ.
ಹ್ಞೂ ಹೌದು ಸರ್, ನಿಮಗೆ ಯಾವತ್ತು ಇದು ಫೇಸ್ ಆಗಿಲ್ವ ಸರ್? ಅಂದರೆ ನೀವು ಊಟ ಹಾಕ್ಬಿಟ್ಟು ಹೋಗ್ತೀರಾ, ಅದಕ್ಕೆ ಯಾರಾದರೂ ಮಿಕ್ಸ್ ಮಾಡೋ ಥರ, ಅಂದರೆ ನೀವು ಅಲ್ಲೇ ನಿಂತ್ಕೊಂಡು ಕಾಯ್ತೀರಾ?
ಇಲ್ಲ ಸರ್, ಅದು ಆಗಿದೆ ತುಂಬಾ ಕಡೆ, ಬಟ್ ನಾವ್ ಹಾಕಿರೋ ಕಡೆ ಆಗಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಊಟ ಹಾಕಿ ಒಂದು ಅಲ್ಲಿ ಕಂಪ್ಲೀಟ್ ಖಾಲಿ ಆಗೋವರೆಗೂ ಇರ್ತೀವಿ ಸರ್, ಒಂದು 10
ಹ್ಮ್ ಹ್ಮ್
ಓಕೆ ಓಕೆ.
ಮಿನಿಟ್ಸು. ಯಾಕಂದ್ರೆ ನಾವು ಊಟ ಹಾಕಿರ್ತೀವಿ, ಯಾರೋ ಊಟ ಮಾಡ್ತಾ ಇರೋ ಟೈಮಲ್ಲಿ ಬಂದು ಕಲ್ಲು ಹೊಡಿತಾರೆ. ಕಲ್ಲು ಹೊಡೆದಾಗ ಏನಾಗುತ್ತೆ ಅಂದ್ರೆ ಸರ್,
ಹೌದು,
ನಾಯಿ ಚೆದ್ರು.
ಇವಾಗ
ಅಲ್ಲೇ ಬಿಟ್ಟು ಹೋಗುತ್ತದು.
ಬಿಟ್ಟೋಗೋದೆ ಅನ್ನೋದಕ್ಕಿಂತ ಅಗ್ರೆಸಿವ್ ಆಗ್ಬಿಡುತ್ತಲ್ಲ
ಹಾ
ಹೌದು,
ಸರ್.
ಹಾ
ಇವಾಗ ನಾವೇ ಹೊಟ್ಟೆ ತುಂಬಾ ಹಸ್ಕೊಂಡಿರ್ತೀವಿ,
ಊಟ ಹೌದು ಹೌದು ಹೌದು.
ಹೌದು,
ಯಾರೋ ನಾವು ತಿನ್ನೋ ಟೈಮಲ್ಲಿ ಬಂದು ಊಟ ಕಿತ್ಕೊಂಡ್ರೆ ಯಾವ ಥರ ಫೀಲ್ ಆಗುತ್ತೆ ಸರ್?
ಡಿಸ್ಟರ್ಬ್ ಮಾಡಿದ್ರೆ ಹೌದು.
ಕೋಪ ಬಂದೇ ಬರುತ್ತಲ್ಲ. ಆ ಥರ ಆಗದೆ ಇರಲಿ ಮತ್ತೆ ಜನರ ಮೇಲೆ ನಾಯಿ ಎಗರಬಾರ್ದು ಅಂತ ನಾವೇನ್ ಮಾಡ್ತೀವಿ, ಅಲ್ಲೇ ವೆಯ್ಟ್ ಮಾಡ್ತೀವಿ ಸರ್.
ಹ್ಮ್.
ಎಲ್ಲ ಖಾಲಿ ಆದ್ಮೇಲೆ ನಮ್ಮ ಪಾಡಿಗೆ ನಾವು ಹೋಗ್ತೀವಿ, ಅದು ಹೋಗುತ್ತೆ ಸರ್.
ಸೊ ಇದೊಂದು ಜನರಲ್ ನೋಟಿಸ್ ಎಲ್ರಿಗೂ, ಈ ವಿಡಿಯೋ ನೋಡ್ತಿರೋ ಎಲ್ಲ ವ್ಯೂವರ್ಸ್ಗೂ. ಸೊ ನೀವು ಸಹಾಯ ಮಾಡ್ತಿಲ್ಲ, ಅದು ಒಂದು ಪ್ರಶ್ನೆ. ಸೊ ಸಹಾಯ ಮಾಡೋರ್ಗಾದ್ರೂ ನೀವು ಆ ಆಪರ್ಚುನಿಟಿನ ಮಾಡಿಕೊಡ್ಬೇಕು. ಸೊ ಆ್ಯಸ್ ಒಂದು ಮಾನವೀಯತೆ ಪರ್ಸ್ಪೆಕ್ಟಿವಲ್ಲಿ ಆಗಿರ್ಬೋದು, ಒಬ್ಬ ಮನುಷ್ಯನಾಗಿ. ಸೊ ಮಾಡೋರು ನೀವು ಮಾಡಿಲ್ಲ ಅಂದರೂ ಬೇರೆಯವ್ರು ಮಾಡೋರು ಡಿಸ್ಟರ್ಬ್ ಮಾಡಬೇಡಿ. ಇದು ಒಂದು humble request for the viewers of Nandan Vlogs Kannada. So ಆದಷ್ಟು ನಿಮ್ಮ ಅಕ್ಕಪಕ್ಕದಲ್ಲಿರೋ ನಾಯಿಗಳಿಗೆ ಊಟ ಕೊಡಿ, ನೀರು ಕೊಡಿ, ಹಾಲು ಕೊಡಿ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅದು ನಿಮ್ಮನ್ನ ಒಂದ್ಸರಿ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ಇದು ಹೇಳ್ತಾ, ಸೊ ಫರ್ದರ್ ಸರ್, ಈಗ ಊಟ ಹಾಕೋ ವಿಚಾರದಲ್ಲಿ ಈ ತರ ಆಗುತ್ತೆ.
ಸರ್ ಇನ್ನೊಂದು, ಈಗ ಎಲ್ಲ ಅನ್ಕೊಂತಾರೆ ಸರ್ ಡಿಸ್ಟರ್ಬೆನ್ಸ್ ಆಗ್ತದೆ ಅಂತ, ನಾಯಿ ರೋಡಲ್ಲಿ ಇರೋದ್ರಿಂದ ಡಿಸ್ಟರ್ಬೆನ್ಸ್ ಆಗ್ತದೆ ಅಂತ.
ಫರ್ದರ್.
ಸರ್ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿದ್ರೆ ಒಬ್ಬ ಕಳ್ಳ ಒಬ್ಬ ರೋಡಿಗೆ ಬರ್ತದಾನೆ ಅಂತಂದ್ರೆ ಸೆಕ್ಯೂರಿಟಿ ಇದಾನ ಇಲ್ವಾ ಅಂತ ನೋಡ್ ಬರಲ್ಲ ಸರ್. ಆ ರೋಡಲ್ಲಿ ನಾಯಿ ಇದೆ ಇಲ್ವಾ ಅಂತ ಫಸ್ಟ್
ನಾಯಿ ಇದೆಯಾ?
ಹೌದು.
ಆ ಮೈಂಡ್ ಸೆಟ್ ಅಲ್ಲಿ ನೋಡ್ಕೊಂಡ್ ಬರೋದು.
ಹೌದು
ಸೊ ಇವರು ಬರೀ ಬೊಗಳುತ್ತೆ ಅಂತ ಒಂದು ಆ ಥರ ಇದು ಮಾಡ್ತಾ ಇದಾರೆ. ಬಟ್ ಆ ಥರ ನೋಡಿದ್ರೆ ಪಾಸಿಟಿವ್ ಆಗಿ ತುಂಬಾ ಇದೆ ಸರ್.
ಹೌದು
ಹೌದು ಹೌದು.
ಎಷ್ಟೊಂದ್ ಕಡೆ ಕಳ್ತನ ಆಗೋ ಟೈಮಲ್ಲಿ ನಾಯೇ ಸೇವ್ ಮಾಡಿದೆ.
ಹೌದು
ಆಮೇಲೆ ಮಗುನ ಅಟ್ಯಾಕ್ ಮಾಡೋ ಟೈಮಲ್ಲೂ ನಾಯಿ ಸೇವ್ ಮಾಡಿದೆ.
ನಾಯಿ ಸೇವ್ ಮಾಡಿದೆ,
ರಾಬರ್ಸಿಂದ, ಚೈನ್ ಸ್ನ್ಯಾಚರ್ಸಿಂದ ಎಲ್ಲ ಕಡೆಯಿಂದನೂ ಸೇವ್ ಮಾಡಿದೆ ಸರ್. ಸೊ ಯಾರಿಗೂ ಅಷ್ಟು ಪ್ರಿಯಾರಿಟಿ ಕೊಡೋದ್ರ ಬದಲು ತನ್ನ ಜೀವನೇ ಸರ್. ಈಗ ಎಷ್ಟೊಂದು ಕಡೆ ಸರ್ ಒಬ್ಬರಿಗೆ ಯಾರಿಗಾನ ಹೊಡಿತಾ ಇದಾರೆ ಅಂದ್ರೆ ಪಬ್ಲಿಕ್ ಯಾರನ್ನ ಹೋಗ್ತಾರೆ ಸರ್ ತಡಿಯಕ್ಕೆ?
ನಾಯಿ ಬೊಗಳುತ್ತೆ,
ಅಲ್ಲ ಸರ್, ನಾನು ಕೇಳ್ತಾ ಇರೋದು ಎಂಟರ್ಟೈನ್ಮೆಂಟ್
ಅಲ್ಲ, ಆಬ್ವಿಯಸ್ಲಿ ಜನರು ನೋಡಿ ಎಂಟರ್ಟೈನ್ಮೆಂಟ್ ತಗೊಂತಾವ್ರು
ಎಂಟರ್ಟೈನ್ಮೆಂಟ್.
ಮಾಡ್ತಾರೆ, ನಮ್ಗೇನಕ್ಕೆ ನಾವು ಹತ್ರ ಹೋದ್ರೆ ನಮ್ಗೆ ಹೊಡಿತಾರ,
ನಮ್ಮ ಮೇಲೆ.
ಹಾಂ,
ಆ ಥರ ಏನ್ ಮಾಡ್ತಾರೆ ಅವ್ರು ಹೋಗಲ್ಲ, ರಿಸ್ಕ್ ತಗೊಳಲ್ಲ.
ಹೌದು ಹೌದು, ಕರೆಕ್ಟ್.
ಈ ನಾಯಿಗಳೇನಾಗತ್ತೆ, ನಾಯಿಗಳೇನ್ ಮಾಡುತ್ತೆ, ಅಲ್ಲಿ ಏನನ್ನ ಜಗಳ ಆಗ್ತಾ ಯಾರಿಗನ ಹೊಡಿತಾ ಇದಾರೆ ಅಥವಾ ಏನನ್ನ ಚೈನ್ ಕಿತ್ಕೊಂತ ಇದಾರೆ ಅಂತಂದ್ರೆ ಸರ್ ಅದ್ರ ಅವ್ರ ಕೈಯಲ್ಲಿ ಏನಿದೆ ಅಂತ ನೋಡಲ್ಲ, ವೆಪನ್ಸ್ ಇದೆ ಅಂತ ಹೋಗಿ ಡೈರೆಕ್ಟ್ ಆಗಿ ಡಿಫೆಂಡ್ ಮಾಡುತ್ತೆ.
ನೋಡಲ್ಲ ಅದು.
ಹೌದು
ಸೊ ಅದಕ್ಕೆ ಸ್ವಲ್ಪ ನಾವು ಲಾಯಲ್ ಆಗಿರ್ಬೇಕು ಸರ್.
ಹೌದು
ಅದಕ್ಕೆ ಸರ್ ನಾವೇನ್ ಪಬ್ಲಿಕ್ ಹತ್ರ ನಾವೇನು ಊಟ ಕೊಡಿಸಿ ಅಥವಾ ಅದ್ ಮಾಡಿ ಇದ್ ಮಾಡಿ ಅಂತ ಏನೂ ಕೇಳಲ್ಲ. ನಮ್ಮ ಥರ ತುಂಬ ಜನ ಊಟ ಹಾಕ್ತಾರೆ, ಅವ್ರಿಗೆ ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಸರ್ ಊಟ ಹಾಕೋದಕ್ಕನ ಬಿಡಿ ಸರ್ ಸಾಕು.
ಹೌದು.
ಇವಾಗ ಸೆಂಟ್ರಲ್ ಗೌರ್ಮೆಂಟಿಂದ ಎಷ್ಟೊಂದು ಕಡೆ ಹೇಳ್ತಾರೆ ಸರ್ ರೂಲ್ಸ್ ಇಲ್ಲ ಊಟ ಹಾಕೋದಕ್ಕೆ ಅಂತೆಲ್ಲ ಹೇಳ್ತಾರೆ, ಬಟ್ ಸೆಂಟ್ರಲ್ ಗೌರ್ಮೆಂಟಿಂದನೇ ಅಪ್ರೂವಲ್ ಇದೆ ಊಟ ಹಾಕ್ಬೋದು ಅಂತ ಸರ್. ಹಂಗೆ ನೋಡಿದ್ರೆ ಸರ್ ಇವಾಗ ಎಷ್ಟೊಂದು ಕಡೆ ಅನ್ನದಾನ ಮಾಡ್ತಾರೆ ಸರ್.
ಹೌದು.
ಹೌದು.
ಯಾರನ ಒಬ್ರು ಅಷ್ಟು ಜನರಲ್ಲಿ ಸರ್, ನನ್ನ ಹತ್ರ ವಿಡಿಯೋಸ್ ಇದೆ, ಅಷ್ಟು ಜನರಲ್ಲಿ <coughs> ಸಾರಿ ಅಷ್ಟು ಜನರಲ್ಲಿ ಬಂದು ನನ್ನ ಹತ್ರ ನಮ್ಮ ಮನೇಲಿ ಅನ್ನ ಇಲ್ಲ ಅಥವಾ ನನ್ಗೆ ಹೊಟ್ಟೆ ಹಸಿವು ಆಗ್ತದೆ ಅಂತ ಯಾರನ್ನ ಕೇಳಿದಾರ ಸರ್?
ಹ್ಞೂ, ಕರೆಕ್ಟ್.
ಇಲ್ಲ.
ಅನ್ನದಾನ ಅಂತಂದ್ರೆ ಹಸುವಿಂದ ಹಸುಕೊಂಡಿರೋರ್ಗೆ ಊಟ ಹಾಕೋದನ್ನ ಅನ್ನದಾನ ಅಂತಾರೆ
ಊಟ ಹಾಕೋದು,
ಹೌದು.
ಸರ್. ಈಗ ಹೆಂಗಾಗಿದೆ ಅಂದ್ರೆ ಶೋಕಿ ಥರ ಆಗೋಗಿದೆ ಸರ್.
ಹಾಂ,
ಅನ್ನದಾನ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ 10 ಜನ ಮಾತಾಡ್ಕೊಬೇಕು, ಅದು ನೋಡು ಅವ್ರು ಅಷ್ಟು ಆ ಥರ ಮಾಡಿದ್ರು, ಈ ಥರ ಊಟ ಅಡುಗೆ ಮಾಡಿಸಿದ್ರು ಅಂತೆಲ್ಲ ಮಾತಾಡ್ಕೊಬೇಕು ಅಂತ ಮಾಡ್ತಾರೆ ಸರ್.
ತೋರ್ಸ್ಕೊಂಡು. ಹೌದು,
ಇವಾಗ ಇವ್ರ ಈ ಹ್ಯೂಮನ್ ಬೀಯಿಂಗ್ಸ್ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಬರೀ ಮನುಷ್ಯರಿಗೆ ಊಟ ಆಗ್ತಾ ಇದೆ ಏನಕ್ಕಂದ್ರೆ ಮಾತಾಡ್ತಾರೆ ನಮ್ಮ ಬಗ್ಗೆ,
ಮಾತಾಡ್ತಾರೆ.
ಮಾತಾಡ್ತಾರೆ. ಹೌದು
ಹೌದು.
ಇವ್ರು ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅಂತ. ನಾಯಿಗೆ ಏನಕ್ಕೆ ಆಗ್ತಾ ಇಲ್ಲ, ನಾಯಿ ಹೇಳತ್ತೆ, ಯಾರ ಹತ್ರನೂ ಹೇಳ್ತಲ್ಲ ಇದೊಂದಕ್ಕೆ.
ಹೇಳೋದಿಲ್ಲ, ಅವ್ರು ಶೋಕಿ ಮಾಡಕ್ಕಾಗಲ್ಲ.
ಹಾ ಸರ್, ಇವ್ರ ಜನರು ತಿಳ್ಕೊಬೇಕಾಗಿರೋದು ಏನಂತಂದ್ರೆ ನಾಯಿ ಲಾಯಲಿಟಿ ಅನ್ನೋದು ತೋರಿಸ್ತದೆ ಸರ್, ಹಾರ್ಟ್ಲಿ ಬ್ಲೆಸ್ ಮಾಡ್ತದೆ ಸರ್.
ಹೌದು ಹೌದು ಹೌದು
ಬನ್ನಿ ಸರ್, ನಾನು ಒಂದ್ಸತಿ ಒಂದು ಎಲ್ಲ ನಾವು ಅನ್ನದಾನ ಮಾಡುವಾಗ ಹೋಗೋಣ, ಎಷ್ಟು ಜನ ತಟ್ಟೆಯಲ್ಲಿ ವೇಸ್ಟ್ ಮಾಡಿರ್ತಾರೆ ಗೊತ್ತಾ ಸರ್?
ಹೌದು.
ಹೌದು, ಸರ್.
ಊಟ ಮಾಡ್ಕೊಂಡು ಬರ್ಬೇಕಾದ್ರೆ ಆಚೆ ನಾನೇ ಅಬ್ಸರ್ವ್ ಮಾಡಿದ್ದೀನಿ, ಈ ಪಲಾವ್ ಹಾಕಿರ್ತಾರೆ ನೋಡು, ಚಟ್ನಿ ಹಾಕಿದ್ದಾರೆ, ಮೊಸರು ಬಜ್ಜಿ ಹಾಕಿಲ್ಲ ಅಂತ ಬೈಕೊಂಡು ಹೋಗಿರೋರು ಎಷ್ಟೊಂದ್ ಜನ ಇದ್ದಾರೆ.
ಹೌದು ಹೌದು ಹೌದು.
ಕೊಟ್ಟಿರೋದನ್ನ ತಿನ್ನೋ.
ಕೊಟ್ಟಿರೋ ಸ್ಯಾಟಿಸ್ಫಿಕೇಶನ್ ಇರಲ್ಲ ಸರ್.
ಹೌದು
ಏನಾದ್ರೂ ಒಂದು
ಮನುಷ್ಯನ್ಗೆ ಸ್ಯಾಟಿಸ್ಫೈ ಆಗೋ ಮನುಷ್ಯ ಅಲ್ಲ, ಮನುಷ್ಯನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಆಗೋದಿಲ್ಲ ಯಾವ್ದೇ ಕಾರಣ.
ಇಲ್ಲ.
ಇನ್ನ ಬೇಕು ಬೇಕು ಅನ್ನೋದು ಒಂದಿರುತ್ತೆ. ಇನ್ನ ನೀವು ಎಷ್ಟು ಬೇಕಾದ್ರೂ ಮಾಡಿ, ಇದು ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಪಾಯಿಂಟ್ ಔಟ್ ಮಾಡಿ ಹೇಳ್ತಾರೆ. ಬಟ್ ಪ್ರಾಣಿಗಳ ಹತ್ರ ಅಲ್ಲ.
ಪ್ರಾಣಿಗಳು ಸರ್ ಅಳ್ಸಿದ್ ಕೊಟ್ರು ತಿನ್ನುತ್ತೆ ಸರ್, ಅಳ್ಸಿರೋದನ್ನ ಹಾಕಿದ್ರು ತಿನ್ನುತ್ತೆ. ಎಕ್ಸಾಂಪಲ್ ಹಸುಗಳು ನೋಡಿ ಸರ್, ಇವಾಗ ಎಲ್ಲರೂ ಒಂದು ಹಸು ಸಾಕಿರೋ ಜಾಗದಲ್ಲಿ ನೋಡಿ ಸರ್, ಒಂದು ಕಂಟೈನರ್ ಇಟ್ಟಿರ್ತಾರೆ.
ಹೌದು.
ಯಾರೂ ಹೋಗಿ ಅಲ್ಲಿ ಬಿಸಿ ಊಟ ಹಾಕಿರಲ್ಲ ಸರ್, ಬಿಸಿ ಸಾಂಬಾರ್ ಹಾಕಿರಲ್ಲ.
ಹ್ಮ್.
2 ದಿನ 3 ದಿನದ್ದೇ ಹಾಕೋದು.
ಹೌದು
ಹೌದು ಹೌದು.
ಪ್ರಾಣಿಗಳು ಯಾವತ್ತನ ವೇಸ್ಟ್ ಮಾಡಿದ್ಯಾ ಸರ್?
ಚಟ್ನಿ ಹಾಕಿಲ್ಲ ಅಂತ ಕೇಳಲ್ಲ, ಮೊಸರು ಬಜ್ಜಿ ಹಾಕಿದ್ಯಾ ಅಂತ ಕೇಳಲ್ಲ.
ಹಾ, ಯಾವುದು ಕೇಳಲ್ಲ. ಹೊಟ್ಟೆ ತುಂಬ ಬ್ಲೆಸ್ ಮಾಡುತ್ತೆ ಸರ್,
ಹೌದು.
ಹೌದು.
ಹಾರ್ಟ್ಲಿ ಬ್ಲೆಸ್ ಮಾಡುತ್ತೆ. ಅದಲ್ವ ಸರ್ ಬೇಕಾಗಿರೋದು.